Hi friends, welcome to KPS Property in Mysuru. ನಾನಿವತ್ತು ನಿಮಗೆ Vijayanagar 4 ಸ್ಟೇಜಲ್ಲಿ 20/30 ಡೂಪ್ಲೆಕ್ಸ್ ಹೌಸ್ನ ತೋರಿಸ್ತಾ ಇದ್ದೀನಿ. MUDA allotted site, north facing, ನಾರ್ತಲ್ಲಿ East door ಮಾಡಿದ್ದಾರೆ. 3 ಬೆಡ್ರೂಮ್ ಇದೆ, ಮೂರಕ್ಕೂ ಕೂಡ ಅಟ್ಯಾಚ್ ಇದೆ. ನೀವು ನೋಡ್ತಿರ್ಬೋದು front elevation, pillar construction, all teak ಇದೆ. ನೋಡಿ, ನಿಮಗೆ ಇಲ್ಲಿ 4 ವೀಲರು ಪಾರ್ಕ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಇನ್ಸೈಡು 2 ವೀಲರ್ನ 2ರಿಂದ 3 ಬೈಕ್ನ ಪಾರ್ಕ್ ಮಾಡ್ಕೋಬೋದು. ಬನ್ನಿ ಮನೆ ಒಳಗಡೆ ಹೋಗೋಣ. ಒಳಗಡೆ ಯಾವ್ಯಾವ ರೀತಿ ಮಾಡಿದ್ದಾರೆ, ಯಾವ ಥರ ವಾಸ್ತು ಮೇಂಟೈನ್ ಮಾಡಿದ್ದಾರೆ, ಏನು ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ, ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ದಯವಿಟ್ಟು ಯಾರೂ ಸ್ಕಿಪ್ ಮಾಡ್ದಂಗೆ ವಿಡಿಯೋನ ನೋಡಿ, ಏಕೆಂದರೆ ನಿಮಗೆ ಮುಂದಲ್ಲ ಒಂದಲ್ಲ ಒಂದಿನ ಯೂಸ್ ಆಗುತ್ತೆ ಇದು. ಬನ್ನಿ ಇವಾಗ ಒಳಗಡೆ ಹೋಗೋಣ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋಸಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ. ಬನ್ನಿ ಇವಾಗ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ಪಿನ್ ಟು ಪಿನ್ನು. ನೋಡಿ, ಇದು ನಿಮಗೆ ಇಲ್ಲಿ ಸಂಪ್ ಬರುತ್ತೆ. ಔಟ್ಸೈಡೇ ಮೋಟ್ರ್ ಇಟ್ಟಿದ್ದಾರೆ, ಸಬ್ಮರ್ಸಲ್ ಇಲ್ಲ, ಔಟ್ಸೈಡ್ ಮೋಟ್ರು ಫಿಟ್ ಮಾಡಿದ್ದಾರೆ. ಇಲ್ಲಿ ನಿಮಗೆ 2ರಿಂದ 3 ಬೈಕ್ನ ಪಾರ್ಕ್ ಮಾಡ್ಕೋಬೋದು. ಹಾಗೆ ಆವಾಗಲೇ ನಾನು ಹೇಳ್ದಂಗೆ ನಿಮಗೆ ಈಸ್ಟ್ಗೆ ಡೋರ್ ಮಾಡಿದ್ದಾರೆ. ಟೀಕು, ಆಲ್ ಟೀಕ್ ಯೂಸ್ ಮಾಡಿದ್ದಾರೆ. ಫ್ರಂಟು ಜಾಗ ಬಿಟ್ಟಿದ್ದಾರೆ. ನೋಡಿ, ಇವಾಗ ನಾನು ಒಳಗಡೆ ಎಂಟ್ರಿ ಆಗ್ತಾಯಿದ್ದೀನಿ. ಒಳಗಡೆ ಎಂಟ್ರಿ ಆದರೆ ನಿಮಗೆ ಓಪನ್ ಕಿಚನ್ನು, ಸ್ಪೇಸಿಯಸ್ ಹಾಲ್ ಇದೆ. ಇದು ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇದು ವೆಟ್ರಿಫೈಡ್ ಫ್ಲೋರಿಂಗ್ ಇದೆ. ಈಗ ನಾನು ಮನೆ ಒಳಗಡೆ ಎಂಟ್ರಿ ಆಗಿದ್ದೀನಿ. ಪೂಜಾ ರೂಮು ಕೂಡ ನಿಮಗೆ ಈಸ್ಟ್ಗೆ ಮಾಡಿದ್ದಾರೆ. ಹಾಗೆ POP ಮಾಡಿದ್ದಾರೆ. TV cabinet, open kitchen. ಯಾರೆಲ್ಲ ಒಂದು ಮನೆ ತೊಗೊಳ್ಬೇಕು ಅಂತ ನೋಡ್ತೀರಾ ಅವರು ಈ ವಿಡಿಯೋನ ಪೂರ್ತಿ ನೋಡಿ, ಏಕೆಂದರೆ ಸ್ವಲ್ಪ ಡಿಫ್ರೆಂಟ್ ಪ್ಲ್ಯಾನ್ ತೊಗೊಂಡು ಬಂದಿದ್ದೀನಿ. ಹಾಗೆ ಅಗ್ನಿಮೂಲೆಯಲ್ಲಿ ಕಿಚನ್ ಇದೆ. ವಾರ್ಡ್ರೋಬ್ಸ್ ಎಲ್ಲ, ಕಬೋರ್ಡ್ಸ್ ಎಲ್ಲ ಮಾಡಿದ್ದಾರೆ ಥಿಂಗ್ಸ್ ಇಡೋದಕ್ಕೆ. ಯುಟಿಲಿಟಿ ಡೋರ್ ಇದು. ಸಿಲಿಂಡರ್ ಲೈನು ಆಗಿದೆ, ಪೈಪ್ ಲೈನ್ ಆಗಿದೆ. ನೋಡಿ, ಇಲ್ಲಿ ಬ್ಯಾಕ್ ಸೈಡು ಯುಟಿಲಿಟಿ ಬರುತ್ತೆ. ನೋಡಿ, ಇದು ಯುಟಿಲಿಟಿ. ಹಾಗೆ ಇಲ್ಲಿ ನಿಮಗೆ ಒಂದು ಜನರಲ್ ಟಾಯ್ಲೆಟ್ ಕೊಟ್ಟಿದ್ದಾರೆ.
ಹಾಗೆ ಕೆಳಗಡೆ ಒಂದು ಬೆಡ್ರೂಮ್ ಇದ್ದೇ ಇರುತ್ತೆ. ಹಾಗೆ ಪೂಜಾ ರೂಮ್ ನೋಡಿ, ಇದು ಕೂಡ ಈಸ್ಟ್ಗಿದೆ. ಹಾಗೆ ಸುಮಾರು ಜನ ಸಬ್ಸ್ಕ್ರೈಬ್ ಆಗ್ದಂಗೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ನೋಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ದಯವಿಟ್ಟು ಸಪೋರ್ಟ್ ಮಾಡಿದ್ರೆ ನಮಗೊಂದು ಮೋಟಿವೇಶನ್ ಬರುತ್ತೆ. ಪ್ರತಿಯೊಂದು ವೀಡಿಯೋದಲ್ಲೂ ಕೇಳ್ತಾ ಇರ್ತೀನಿ, ಬೇಜಾರು ಮಾಡ್ಕೊಬೇಡಿ. ಏಕೆಂದರೆ ಇವತ್ತು ಮಾಡಿಲ್ಲ ಅಂದವರು ನಾಳೆ ವಿಡಿಯೋ ನೋಡಿ ಮಾಡ್ಬೋದು. ಹಾಗಾಗಿ ಇದೊಂದು ರಿಕ್ವೆಸ್ಟು. ಕೇಳಿಲ್ಲ ಅಂದರೆ ಯಾರು ಏನು ಮಾಡಲ್ಲ, ಹಾಗಾಗಿ ಕೇಳ್ತಾ ಇರ್ತೀನಿ, ಬೇಜಾರು ಮಾಡ್ಕೊಬೇಡಿ. ಹಾಗಾಗಿ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಮಾಡ್ಕೊಳ್ಳಿ. ವೀಡಿಯೋಸ್ಗೆ ಸಬ್ಸ್ಕ್ರೈಬ್ ಬರ್ತಾಯಿತ್ತು ಅಂದರೆ ನಮಗೂ ಒಂದು ಖುಷಿ ಇರುತ್ತೆ. ನೋಡಿ, ಇಷ್ಟು ನಿಮಗೆ ಗ್ರೌಂಡ್ ಫ್ಲೋರ್ದು. ಈಗ ಫಸ್ಟ್ ಫ್ಲೋರ್ ಹೋಗೋಣ. ಇದು ಆ್ಯಂಟಿ ಸ್ಕಿಡ್ ಸ್ಟೆಪ್ಸ್ ಇದೆ. ಫಸ್ಟ್ ಫ್ಲೋರ್ಲಿ 2 ಬೆಡ್ರೂಮ್ ಇದೆ. ಇಲ್ಲಿ ಸ್ಟೋನ್ ವರ್ಕ್ ಮಾಡಿದ್ದಾರೆ. ಇದು ಸ್ಟೋನ್ ಇದು ನೋಡಿ. ಮೇಲ್ಗಡೆ ಬಂದರೆ ರೈಟ್ ಸೈಡ್ಗೆ ಒಂದು ಮಾಸ್ಟರ್ ಬೆಡ್ರೂಮ್ ಬರುತ್ತೆ ವಿತ್ ಅಟ್ಯಾಚು. ಕ್ಲಿಯರ್ ಡಾಕ್ಯುಮೆಂಟ್ ಇದೆ, ಲೋನ್ ಕೂಡ ಅವೈಲಬಿಲಿಟಿ ಇದೆ. ಹಾಗೆ ಅಟ್ಯಾಚ್ ಬಾತ್ರೂಮ್ ಇದೆ. ಸ್ಟಡಿ ಟೇಬಲ್ ಕೂಡ ಮಾಡಿದ್ದಾರೆ. ನಿಮಗೆ ಸಿಟಿ ಬಸ್ ಸ್ಟ್ಯಾಂಡ್ಗೆ 8 ಕಿಲೋಮೀಟ್ರ್ ಆಗುತ್ತೆ. ಹಾಗೆ ಈ ಮನೆ ಏನಾರ ಪರ್ಚೇಸ್ ಮಾಡಿ ನೀವು ಬಾಡಿಗೆಗೆ ಬಿಡ್ತೀನಿ ಅಂದರೆ 18,000 ರೂಪಾಯಿ ಬಾಡಿಗೆ ಬರುತ್ತೆ. ಇದು ಕಿಂಗ್ ಸೈಜ್ ಕಾಟ್ ಕೂಡ ಹಾಕೋಬೋದು. ಹಾಗೆ attach, western commode, wall mounted. ಹಾಗೆ ನಿಮ್ದೇನಾದ್ರು ಪ್ರಾಪರ್ಟಿ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. KPS properties in Mysuru, Pradeep ಅಂದ್ಬಿಟ್ಟು. ನಿಮ್ಮದು ಕೂಡ ಇದೇ ರೀತಿ ವಿಡಿಯೋ ಮಾಡಿಕೊಡ್ತೀನಿ. ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ, ತೊಗೊಂಡು ಕಾಲ್ ಮಾಡಿ. ಮೈಸೂರಲ್ಲಿ ಎಲ್ಲೇ ಇದ್ದರೂ ನಿಮ್ಮ ಪ್ರಾಪರ್ಟಿ ವಿಡಿಯೋಸ್ ಮಾಡಿಕೊಡ್ತೀನಿ, ಸೇಲ್ ಮಾಡಿಕೊಡ್ತೀನಿ. ಹಾಗೆ ಇಲ್ಲಿ ಮೂರನೇ ಬೆಡ್ರೂಮ್ ಇದೆ. ಸ್ವಲ್ಪ ಡಿಫ್ರೆಂಟ್ ಪ್ಲ್ಯಾನ್ ಇದೆ ಇದು. ನೋಡಿ, ಇದು ಮೂರನೇ ಬೆಡ್ರೂಮು. ಹಾಗೆ ಇದಕ್ಕೆ ಇಲ್ಲಿ ಅಟ್ಯಾಚ್ ಇದೆ.
ನೋಡಿ, ಇಲ್ಲಿ ಅಟ್ಯಾಚ್ ಬರುತ್ತೆ ಇದು ಕೂಡ ವೆಸ್ಟರ್ನ್ ಕಮೋಡು. ಇದಕ್ಕೂ ಕೂಡ ಫುಲ್ ವಾಲ್ಗೆ ಟೈಲ್ ಯೂಸ್ ಮಾಡಿದ್ದಾರೆ. ಹಾಗೆ ನಿಮ್ಮಲ್ಲಿ ಈ ಖಾತಾ ಏನಾರು ಆಗಿಲ್ಲ ಅಂದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ, ಅದು ಕೂಡ ಮಾಡಿಸ್ಕೊಡ್ತೀನಿ. ವಿಜಯನಗರ 4 ಸ್ಟೇಜಲ್ಲಿ ಸೈಟ್ ಇದ್ದು ನಿಮಗೆ ಈ ಖಾತಾ ಆಗಿಲ್ಲ ಅಂದರೆ ಉಟ್ಕಳಿ ನಗರಸಭೆಗೆ ಈ ಖಾತಾ ಬರುತ್ತೆ. ಯಾಕೆಂದರೆ ಮೂಡಾದಿಂದ ಇವಾಗ ಟ್ರಾನ್ಸ್ಫರ್ ಆಗಿದೆ. ಏನೇ ಡೀಟೇಲ್ ಬೇಕು ಅಂದರೆ ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ, ತೊಗೊಂಡು ಕಾಲ್ ಮಾಡಿ, ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ಇದು ನಿಮಗೆ ಟೆರೆಸ್ಗೆ ಹೋಗೋದಕ್ಕೆ. ಇದು ಬಂದು ಬಾಲ್ಕನಿ ಡೋರು. ಇಲ್ಲಿ ಬಂದು ಟೆರೆಸ್ಗೆ ಹೋಗೋದಕ್ಕೆ ಪ್ರೊವೈಡ್ ಮಾಡಿದ್ದಾರೆ. ಟೆರೆಸ್ ಮೇಲ್ಗಡೆ ನಿಮಗೆ ಓವರ್ ಟ್ಯಾಂಕು ಸೋಲಾರ್ಗೆ ಪ್ರಾವಿಷನ್ ಮಾಡಿದ್ದಾರೆ. ಅದು ಕೂಡ ತೋರಿಸ್ತೀನಿ. ಏಕೆಂದರೆ ಕೆಲವೊಬ್ಬರು ಸರ್ ಟೆರೆಸ್ ತೋರಿಸ್ತಲ್ಲ ಸರ್, ನೀವು ಸ್ಕಿಪ್ ಮಾಡ್ತಾಯಿದ್ದೀರಾ ಅಂತ ನನಗೆ ಮೆಸೇಜ್ ಮಾಡ್ತಾಯಿದ್ರು. ಹಾಗಾಗಿ ಪೂರ್ತಿ ತೋರಿಸ್ತೀನಿ. ನೋಡಿ, ಇಲ್ಲಿ ನಿಮಗೆ ವಾಷಿಂಗ್ ಮಿಷಿನ್ಗೆ ಪ್ರಾವಿಷನ್ ಮಾಡಿದ್ದಾರೆ. ಇಲ್ಲಿ ವಾಷಿಂಗ್ ಮಿಷಿನ್ ನೀವು ಇಟ್ಕೋಬೋದು. ಹಾಗೆ ಇಲ್ಲೇ ಬಟ್ಟೆ ಆರಾಕೋಬೋದು. ನೋಡಿ, ಇದಕ್ಕೂ ಕೂಡ ಡ್ಯಾಂಪ್ ಪ್ರೂಫ್ ಪೇಂಟ್ ಆಗಿದೆ. ಬಟ್ಟೆ ವಾಶ್ ಮಾಡೋದಕ್ಕೆ ಕಲ್ಲು ಹಾಕಿದ್ದಾರೆ. ಇದೇ ಥರ ವಿಡಿಯೋಗಳನ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ ದಯವಿಟ್ಟು. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you friends, thank you very much.